Marathon ಮಾಡ್ತಾರೆ.
ಹಲೋ, ನಮಸ್ಕಾರ ಎಲ್ಲರಿಗೂ. ಬನ್ನಿ, ಇವತ್ತೊಂದು ರುಚಿಯಾದ ಸಿಂಪಲ್ ಆಗಿರುವಂಥ ಒಂದು ವೆಜಿಟೇಬಲ್ ಪುಲಾವನ್ನು ಮಾಡೋಣಂತೆ. ಪಲಾವ್ ಮೊದಲಿಗೆ ಒಂದು ಗ್ಯಾಸಲ್ಲಿ ಪ್ಯಾನ್ ಇಟ್ಕೊಂಡು ನಾನ್ ಸ್ಟಿಕ್ ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಈಗ ನಾವು ಮೂರು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳೋಣ. ಇಲ್ಲಿ ನಾನು ಮೂರು ಏಲಕ್ಕಿ, ಐದು ಲವಂಗ, ಒಂದು ಹತ್ತು ಹದಿನೈದು ಕಾಳು ಕಾಳುಮೆಣಸು, ಒಂದು ಮೂರು ಪೀಸ್ ಚಕ್ಕೆ ಮತ್ತು ಒಂದು ಸ್ಟಾರ್ ಎಣ್ಣೆನ ಈ ಥರ ಬಿಡಿಸ್ಕೊಂಡಿದ್ದೇನೆ. ಇದನ್ನು ಮೊದಲಿಗೆ ಹಾಕೋಣ. ಅದ್ರ ಜೊತೆನೆ ಎರಡು ಪಲಾವ್ ಎಲೆನ ಎರಡೆರಡು ಪೀಸ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ದೊಡ್ಡದು ಎರಡು ನೀರುಳ್ಳಿಯನ್ನು ಕಟ್ ಮಾಡಿದ್ದೀನಿ, ಅದನ್ನು ಹಾಕ್ಕೊಳ್ಳೋಣ. ಬೇಕಾದರೆ ಇದಕ್ಕೆ ನೀವು ಡ್ರೈ ಫ್ರೂಟನ್ನು ಕೂಡ ಕ್ಯಾಶು ಮತ್ತು ರೇಸನ್ ಡ್ರೈ ಗ್ರೇಪ್ಸ್ ಉಂಟಲ್ಲ, ದ್ರಾಕ್ಷಿ, ಒಣ ದ್ರಾಕ್ಷಿಯನ್ನು ಕೂಡ ಸೇರಿಸ್ಕೋಬೋದು. ಹಲೋ, ನಮಸ್ಕಾರ. ಲೈಟ್ ಬ್ರೌನ್ ಬರುವ ತನಕ ಫ್ರೈ ಮಾಡ್ಕೊಳ್ಳೋಣ. ಇದು ಲೈಟ್ ಬ್ರೌನ್ ಆಗ್ತಾ ಬರುವಾಗ ಇದಕ್ಕೆ ಈಗ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನಕಾಯಿ ಇದನ್ನು ಮೂರನ್ನು ಹಾಕಿ ನಾನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಎರಡು ಟೀ ಸ್ಪೂನನ್ನು ಹಾಕ್ಕೊಳ್ಳೋಣ. ಇದರ ಹಸಿ ಸ್ಮೆಲ್ ಹೋಗುವ ತನಕ ಫ್ರೈ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಒಂದು ಕಪ್ ಹಸಿ ಬಟಾಣಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ಪು ಡಬಲ್ ಬೀನ್ಸ್ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರ ಜೊತೆನೆ ನಾನು ದೊಡ್ಡ ಸೈಜ್ ಮೂರು ಟೊಮೆಟೊನ ಹಾಕೊ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಇದು ಟೊಮೆಟೊ ಸಾಫ್ಟ್ ಆಗುವಷ್ಟು ತನಕ ನಾವು ಇದನ್ನು ಲೋ ಫ್ಲೇಮಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಟೊಮೆಟೊ ಸಾಫ್ಟ್ ಆಗುವ ತನಕ. ಅಷ್ಟೊತ್ತಿಗೆ ಅದು ಫಿಫ್ಟಿ ಪರ್ಸೆಂಟ್ ಈ ಬೀನ್ಸ್ ಮತ್ತು ಗ್ರೀನ್ ಪೀಸು ಬೇಯ್ತದೆ ಟೊಮೆಟೊ ಜೊತೆ. ಬನ್ನಿ ನೋಡೋಣ ಇದು ರೆಡಿಯಾಗಿದೆ ಹೇಳಿ. ನೋಡ್ಬೋದು, ಟೊಮೆಟೊಗಳೆಲ್ಲ ಸಾಫ್ಟ್ ಆಗಿದೆ. ಈಗ ಇದಕ್ಕೆ ನಾವು ಒಂದು ಕಪ್ ಕ್ಯಾಬೇಜ್ ಎಲೆಕೋಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಳ್ಳೆ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಮೂರು ಸಾರಿ ಬೀನ್ಸ್, ಗ್ರೀನ್ ಪೀಸ್ ಮತ್ತು ಈ ಕ್ಯಾಬೇಜ್, ಈ ಮೂರು ತರಕಾರಿ ಬೇಯುವ ತನಕ ಇದನ್ನು ಬೇಯಿಸೋಣ. ನೈಂಟಿ ಫೈವ್ ಪರ್ಸೆಂಟ್ ಬೇಯಿಸೋಣ ಆನ್ ಲೋ ಫ್ಲೇಮ್. ಈಗ ಇದನ್ನು ನಾವು ಮೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದೇ ಸರಿ ಇದು ಮಾಡಿ ಸೈಡಿಂದ ಯಾವಾಗಲೂ ಮಿಕ್ಸ್ ಮಾಡ್ಕೋಬೇಕು.
ಪುಲಾವೇ ಇರಲಿ, ಬಿರಿಯಾನಿನೇ ಇರಲಿ, ಯಾವಾಗಲೂ ಸೈಡಿಂದ ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಕ್ಸ್ ಮಾಡಿದ ನಂತರ ನಾವು ನಾನು ನೀರನ್ನು ಸಪ್ರೇಟಾಗಿ ಕಾಯಿಸ್ಕೊಳ್ತೇನೆ. ಹಾಗೆ ಬಿಸಿ ನೀರನ್ನು ಆ್ಯಡ್ ಮಾಡ್ತಾಯಿದ್ದೇನೆ. ನಾನಿಲ್ಲಿ ಒಂದು ಕಪ್ಪು ಅಕ್ಕಿ ತಗೊಂಡಿದ್ದೇನೆ, ಅದಕ್ಕೆ ಎರಡು ಕಪ್ಪು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಲೈಟಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೀಗ home made home made garam masala ಒಂದು ಚಮಚನ ಹಾಕ್ಕೊಳ್ತಾ ಇದ್ದೀನಿ. ಒಂದು ವೇಳೆ ನಿಮಗೆಲ್ಲ ಅರಿಶಿಣ ಎಲ್ಲ ಬೇಕು ಅಂತ ಬೇಕಾದರೆ ಒಂದು ಎರಡು ಚಿಟಿಕೆಯಷ್ಟು ಅರಿಶಿಣ ಹಾಕೋಬೋದು, ಡಿಪೆಂಡ್ ಆನ್ the quantity. ಸ್ವಲ್ಪ ಮಾಡುವವರಿಗೆ ಒಂದು ಚಿಟಿಕೆ, ತುಂಬ ಕ್ವಾಂಟಿಟಿ ಇದ್ದವರಿಗೆ ಎರಡು ಚಿಟಿಕೆನ ಹಾಕೋಬೋದು ಅರಿಶಿಣ ಬೇಕಾದರೆ. ನಮಗಿಲ್ಲಿ ಅವಶ್ಯಕತೆ ಇಲ್ಲ ಅಂತ ಅನ್ನಿಸ್ತು. ಗರಂ ಮಸಾಲ ಮಾಡುವಾಗ ನಾನು ಅದರಲ್ಲಿ ಎಲ್ಲ ಅರಿಶಿಣ ಸೇರಿಸ್ಕೊಂಡಿದ್ದೀನಲ್ಲ, ಆದ್ದರಿಂದ. ಈಗ ಫೈನಲಾಗಿ ನಾನು ನಾಲ್ಕು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆನೆ ಎರಡು ಟೇಬಲ್ ಸ್ಪೂನಷ್ಟು ಪುದೀನ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅವಶ್ಯಕತೆ ಇಲ್ಲ, ಲೋ ಫ್ಲೇಮಲ್ಲಿ ಇದನ್ನು ಕುಕ್ ಮಾಡೋಣ. ಟೆನ್ ಮಿನಿಟ್ಸು ಲೋ ಫ್ಲೇಮಲ್ಲಿ ಇಡೋಣ. ಹತ್ತು ನಿಮಿಷ ಆಯಿತು. ಈಗ ನೋಡೋಣ. ನೋಡ್ಬೋದು ಈ ಎಷ್ಟು ಒಳ್ಳೆ ಇದರಾಗೆ ಕಾಣ್ತಾ ಉಂಟು, ಹುಡಿ ಹುಡಿ ಹಾಗೆ ಸಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಉಂಟು ಈ ಅನ್ನ ಎಲ್ಲ. ನೋಡ್ಬೋದು ನೀರು ಕಂಪ್ಲೀಟ್ ಡ್ರೈ ಆಗಿದೆ ನೋಡಿ, ಕಂಪ್ಲೀಟ್ ಡ್ರೈ ಆಗಿದೆ. ಸೊ ಈಗ ನಾವು ಇದನ್ನು ಒಳ್ಳೆ ಮಾಡಿ ಸ್ವಲ್ಪ ಲೈಟಾಗಿ ಸೈಡಿಂದ ನಾನು ಹೇಳಿದಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಕೊತ್ತಂಬರಿ ಸೊಪ್ಪು ಪೂ ಪುದೀನ ಎಲ್ಲ ಹಾಕಿದ್ದೀವಲ್ಲ, ಅದಕ್ಕೆ ಅನ್ನ ಎಲ್ಲ ಒಳ್ಳೆ ಹಾಗೆ ಉದುರುದುರಾಗಿ ಬಂದಿದೆ. ಈಗ ಬೆಂಕಿ ಬಂದ್ ಮಾಡೋಣ. ಸೊ ಬನ್ನಿ ನೋಡ್ಬೋದು ಎಷ್ಟು ಒಳ್ಳೆಯಾಗಿ ಬಂದಿದೆ ಅಲ್ಲ ಅಲ್ವಾ. ಬನ್ನಿ ಫೈನಲ್ ಫೀಡ್ಬ್ಯಾಕ್ ಕೊಡ್ತೇನೆ.
You are not able to run.
I found a friend, but I see I found
But
I found a friend. I I just I just ran so she wouldn't see me.
Yeah. And you have friends, no? And if they know you are you are running fast,
ಸಕ್ಕತ್ತಾಗಿ ಒಳ್ಳೆಯಾಗಿ ಬಂದಿದೆ. ಒಮ್ಮೆ ನೀವು ಟ್ರೈ ಮಾಡಿ.
stop you.
ನಿಮಗಂತೂ ಒಂದು ಸರಿ ಮಾಡಿದ್ರೆ ನೀವು ಪ್ರತಿ ಟೈಮ್ ಈ ಪಲಾವನ್ನು ನೀವು ಖಂಡಿತ ಮಾಡೇ ಮಾಡ್ತಾಯಿರ್ತೀರಿ. ಎವ್ರಿ ಸಂಡೇ ನೀವು ಇದನ್ನು ಕಂಪಲ್ಸರಿ ಮಾಡ್ಕೊಳ್ತೀರಿ ಅಂತ ನನಗೆ ಗೊತ್ತಿದೆ. ಸೊ I hope ಈ ರೆಸಿಪಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿರ್ಬೋದು ಒಂದು ಸರಿ ನೀವು ಟ್ರೈ ಮಾಡಿದ ನಂತರ. ಸೊ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ.
ಈ ರೆಸಿಪಿನ ಇನ್ನೊಬ್ಬರು ಸಹ ನೋಡಿ ಕಲೀಲಿ ಅಂತ ನಿಮಗೇನಾದರೂ ಅನಿಸಿದರೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಅದೇ ರೀತಿ ಈ ರೀತಿಯಾದ ಈಸಿಯಾಗಿರುವಂಥ, ಟೇಸ್ಟಿಯಾಗಿರುವಂಥ, ಆರೋಗ್ಯವಾಗಿರುವಂಥ ರೆಸಿಪಿಗಳು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದರೆ ನೀವು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಇನ್ನೊಂದು ವಿಡಿಯೋದಲ್ಲಿ ನಾನು ಸಿಗ್ತೇನಂತೆ. ಅಲ್ಲಿ ತನಕ ನಮಸ್ಕಾರ.